ಶಾಂತಿಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ, ಕ್ರಾಂತಿಗೆ ಸಂಗೊಳ್ಳಿ ರಾಯರನ್ನ, ಸತ್ಯಕ್ಕೆ ಶ್ರೀ ನಿಜಶರಣ ಅಂಬಿಗರ ಚೌಡಯ್ಯರವನ್ನ, ಕ್ರಾಂತಿಗೆ ಶಿವಾಜಿ ಮಹಾರಾಜರನ್ನ, ಸ್ವಾಭಿಮಾನಕ್ಕೆ ಬಸವಣ್ಣವರನ್ನ, ನನ್ನ ಬದಲಾವಣೆಗೆ ವಾಲ್ಮೀಕಿಯವರನ್ನ ನನ್ನ ಮನದಲ್ಲಿ ಸ್ಮರಿಸುತ್ತಾ, ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಬೇರೂರಿನ ಹಾಗೂ ನಮ್ಮ ಊರಿನ ಎಲ್ಲ ಹಿರಿಯ ಕಿರಿಯರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಕೋರ್ತೇನೆ. ಈ ಕಾರ್ಯಕ್ರಮದಲ್ಲಿ ನಾನು ನಿಮ್ಮೊಂದಿಗೆ ಅಂಬಿಗರ ಚೌಡಯ್ಯನವರ ಒಂದೆರಡು ಆಚಾರ ವಿಚಾರಗಳನ್ನ ಹಂಚಿಕೊಳ್ಳಲು ಪ್ರಯತ್ನಿಸ್ತೇನೆ. ಅಂಬಿಗರ ಚೌಡಯ್ಯನವರ ಹುಟ್ಟು ಕುರಿತು ನಮಗೆ ಸಾಕಷ್ಟು ಸಾಕ್ಷ್ಯಾಧಾರಗಳು ಲಭ್ಯವಿಲ್ಲ. ದೊರೆತಿರುವ ಕೆಲವು ವಚನಗಳ, ಮೌಖಿಕ ಪರಂಪರೆಗಳ ಮತ್ತು ಶಾಸನಗಳ ಮೂಲಕ ನಿಜಶರಣ ಅಂಬಿಗರ ಚೌಡಯ್ಯನವರ ಹೆಸರು ಚೌಡೇಶನೆಂದು ತಿಳಿದು ಬರುತ್ತದೆ. ಅಂಬಿಗರ ಚೌಡಯ್ಯನವರು ತುಂಗಭದ್ರಾ ನದಿಯಲ್ಲಿ ವಿರೂಪಾಕ್ಷರು ಮತ್ತು ಪಂಪಾದೇವಿಯರು ತಮ್ಮ ಅಂಬಿಗರ ವೃತ್ತಿಯನ್ನು ಮಾಡುತ್ತಿರುವಾಗ ಬೆಳಗಿನ ಅಮೃತಗಳಿಗೆಯಲ್ಲಿ 1160 ಜನವರಿ 21ರಂದು ಬೆಳಗಿನ ಅಮೃತಗಳಿಗೆಯಲ್ಲಿ ನಿಜಶರಣ ಅಂಬಿಗರ ಚೌಡಯ್ಯನವರು ವಿರೂಪಾಕ್ಷರ ದೋಣಿಯಲ್ಲಿ ಜನಿಸಿದರೆಂದು ತಿಳಿದು ಬರುತ್ತದೆ. ಅಂಬಿಗರ ಚೌಡಯ್ಯನವರು ಬಾಲ್ಯದಲ್ಲಿದ್ದಾಗ ಉತ್ತಮ ಗುರುಗಳ ದೊರೆತಿನಿಂದ ಅವರಿಗೆ ಸಹಜವಾಗಿ ಉತ್ತಮ ಗುಣಗಳು ಕೂಡ ದೊರೆಯುತ್ತವೆ. ಅನಂತರ ಅಂಬಿಗರ ಚೌಡಯ್ಯನವರು ಅನುಭವ ಮಂಟಪದಲ್ಲಿ ನಡೆಯುತ್ತಿದ್ದ ಸಭೆಯಲ್ಲಿ ಪಾಲ್ಗೊಂಡು, ಚರ್ಚೆಯಲ್ಲಿ ಪಾಲ್ಗೊಂಡು ತಮ್ಮದೇ ಆದ ಒಂದು ವಚನದ ಛಾಪನ್ನ ಮೂಡಿಸಿ ನೇರ ನಿಷ್ಠುರ ವಚನಗಾರ, ನಿಜ ಕಂಡದ್ದನ್ನೇ ಹೇಳುವ, ನುಡಿದ್ದನ್ನೇ ಹೇಳುವ ನಿಜ ಶರಣನೆಂದು ಶ್ರೀ ನಿಜಶರಣ ಅಂಬಿಗರ ಚೌಡಯ್ಯನವರು ಕರೆದುಕೊಳ್ತಾರೆ. ನಂತರ ಅಂಬಿಗರ ಚೌಡಯ್ಯನವರು ಅಂಬಿಗ ಸಮಾಜದಲ್ಲಿ ಹುಟ್ಟಿ ಬೆಳೆದು, ಅಂಬಿಗ ಸಮಾಜದಲ್ಲಿ ಮತ್ತೆ ಬೆಳೆದು, ಅಂಬಿಗ ಸಮಾಜಕ್ಕೆ ಅಷ್ಟೇ ಅಲ್ಲದೆ ಇಡೀ ಜಗತ್ತಿಗೆ, ಇಡೀ ವಿಶ್ವಕ್ಕೆ ತಮ್ಮ ವಚನಗಳ ಮೂಲಕ, ತಮ್ಮ ನಡತೆಯ ಮೂಲಕ, ತಮ್ಮ ಆಚಾರ ವಿಚಾರಗಳ ಮೂಲಕ ಒಳ್ಳೆ ಮಾರ್ಗವನ್ನು ಹುಡುಕಿ ಕೊಡ್ತಾರೆ ನಿಜಶರಣ ಅಂಬಿಗರ ಚೌಡಯ್ಯನವರು. ಹಾವನೂರಿನ ಹಾವೇರಿ ಜಿಲ್ಲೆಯ ಹಾವನೂರು ಗ್ರಾಮದ ರಾಮಣ್ಣ ಅಂಬಿಗರ ಮತ್ತು ವೀರಮ್ಮ ದಂಪತಿಗಳಿಗೆ ನಿಜಶರಣ ಅಂಬಿಗರ ಚೌಡಯ್ಯ ಸಹೋದರಿಯ ಆಗಿದ್ದರಿಂದ ಹಾವನೂರಿನ ದಳವಾಯಿ ಗುರುಗಳ ನೇತೃತ್ವದಲ್ಲಿ ರಾಮಣ್ಣ ಅಂಬಿಗರ ಮತ್ತು ವೀರಮ್ಮ ದಂಪತಿಗಳ ಮಗಳು ಸುಲೋಚನನಿಗೂ ಮತ್ತು ಶ್ರೀ ನಿಜಶರಣ ಅಂಬಿಗರ ಚೌಡಯ್ಯನವರಿಗೂ ವಿವಾಹ ನೆರವೇರುತ್ತದೆ. ಇವರಿಬ್ಬರ ದಂಪತಿಗಳ ನಡುವೆ ಪುರುವಂತನೆಂಬ ಒಬ್ಬ ಮಗ ಜನಿಸ್ತಾನೆ. ಪುರುವಂತನೆಂಬ ಒಬ್ಬ ಮಗ ಜನಿಸಿದ ನಂತರ ಶ್ರೀ ನಿಜಶರಣ ಅಂಬಿಗರ ಚೌಡಯ್ಯನವರು ಆಚಾರ ವಿಚಾರಗಳೆಂತವಂದ್ರೆ, ವಿದ್ಯಾವಂತರೆಂತವರಿದ್ರಂದ್ರೆ, ಅಂಬಿಗರ ಚೌಡಯ್ಯನವರು ಬರೀ ದೋಣಿಯನ್ನ ನಡೆಸದೆ, ಬರೀ ವಚನವನ್ನ ಬರೆಯದೆ, ವಿದ್ಯೆ ಕೇವಲ ಒಂದೇ ಒಂದು ವಿದ್ಯಾವಂತರಲ್ಲ, ಒಂದೇ ಒಂದು ವಿದ್ಯಾವಂತರಲ್ಲ, 64 ವಿದ್ಯಾವಂತರಾಗಿದ್ದರು. ಅವರು ಹೇಗೆ ವಿದ್ಯಾವಂತರಾಗಿದ್ದರು ಅಂದ್ರೆ ಯೋಗ, ತರ್ಕ, ಪ್ರಬಂಧ ಮುಂತಾದ ವಚನಗಳ ಮೂಲಕ, ಇಂಥ ಕಲೆಗಳ ಮೂಲಕ, ಒಂದೇ ಒಂದು ಕಲೆಯಲ್ಲ, 64 ಕಲೆಗಳನ್ನು ಹೊಂದಿದಂತ ಮಹಾನುಭಾವ ಯಾರಾದ್ರೂ ಇದ್ರೆ ಅದು ನಮ್ಮ ನಿಜಶರಣ ಅಂಬಿಗರ ಚೌಡಯ್ಯನವರು ಮಾತ್ರ. ಅಂಬಿಗರ ಚೌಡಯ್ಯನವರ ಈ ಇಂಥ ಕಲೆಗಳ, ವಿದ್ಯೆಗಳ ಒಂದು ಶಕ್ತಿಯನ್ನು ನೋಡೋದಾದ್ರೆ, ಅಂಬಿಗರ ಚೌಡಯ್ಯನವರ ಕಾಲದಲ್ಲಿ ಕುತ್ತಲ ರಾಜರ ಆಳ್ವಿಕೆ ಇತ್ತು. ಆವಾಗ ಕುತ್ತಲ ರಾಜರ ಆಳ್ವಿಕೆ ಇದ್ದಾಗ ಕುತ್ತಲ ರಾಜರ ಮಗನಿಗೆ ಸರ್ಪ ಕಚ್ಚಿ, ಹಾವು ಕಚ್ಚಿ ಕುತ್ತಲ ರಾಜ ಮರಣ ಹೊಂದಿದಾಗ ಪಕ್ಕದ ಕುತ್ತಲ ರಾಜ ಇರೋನು ಒಬ್ಬನೇ ಒಬ್ಬ ಮಗ. ಆದ್ದರಿಂದ ಕುತ್ತಲ ರಾಜ ಬಹಳ ದುಃಖಿತನಾಗಿರ್ತಾನೆ. ದುಃಖಿತನಾಗಿರುವ ಸಂದರ್ಭದಲ್ಲಿ ಕುತ್ತಲ ರಾಜರ ಮಂತ್ರಿ ಕುತ್ತಲ ರಾಜರಿಗೆ ಕೇಳ್ತಾನೆ, ರಾಜರೇ, ನೀವೇನಾದ್ರೂ ಒಪ್ಪಿಗೆಯನ್ನ ಕೊಟ್ರೆ ನಾನು ಇಲ್ಲೇ ಪಕ್ಕದ ಶಿವಪುರದಲ್ಲಿ ಒಬ್ಬ ಮಹಾಶರಣನಿದ್ದಾನೆ, ವೇದ ವೇಮನ ಅಂತ ಇದ್ದಾನೆ, ಆತನನ್ನ ಕರೆಸಿಕೊಂಡ್ರೆ ಬಂದ್ರೆ ಆತನ ನಾಟಿ ವೈದ್ಯದಿಂದ ಈತ ಮತ್ತೆ ಯುವರಾಜ ಮತ್ತೆ ಬದುಕಿಸಬಹುದು ಎಂದಾಗ ರಾಜರು ಸಂತೋಷದಿಂದ ಆಗಲಿ ಕರೆದುಕೊಂಡು ಬಾ ಅಂತಾರೆ. ಅವಾಗ ಅಂಬಿಗರ ಚೌಡಯ್ಯನವರನ್ನ ಹೋಗಿ ಕರೆಸಿಕೊಂಡು ಬಂದಾಗ ಆ ಅಂಬಿಗರ ಚೌಡಯ್ಯನವರು 64 ವಿದ್ಯೆಗಳನ್ನೇನು ಹೊಂದಿದ್ರಲ್ಲ, ಅದರೊಳಗಿನ ಒಂದು ವಿದ್ಯೆ ನಾಟಿ ವಿದ್ಯೆಯನ್ನ ಬಳಸಿ ಯುವರಾಜರ ಕುತ್ತಲ ರಾಜರ ಪುತ್ರ ಯುವರಾಜರನ್ನ ಮತ್ತೆ ಬದುಕಿಸ್ತಾರೆ. ಇದನ್ನು ಕಂಡ ಆಶ್ಚರ್ಯಗೊಂಡ ಕುತ್ತಲ ರಾಜ ಮನಸ್ಸು ತಾಳಲಾರದೆ, ನೀನು ಶರಣನಲ್ಲಪ್ಪ, ಮಹಾಶರಣನಿದ್ದೀಯಾ, ನಿನಗೆ ಏನು ಬೇಕು ಕೇಳು, ಅದನ್ನೇ ಕೊಡಬಲ್ಲೆ, ಬೇಡಿದ್ದನ್ನೇ ಕೊಡಬಲ್ಲೆ ಸಾಧ್ಯವಾದಲ್ಲಿ ಎಂದಾಗ ನಿಜಶರಣ ಅಂಬಿಗರ ಚೌಡಯ್ಯನವರು ಹೇಳ್ತಾರೆ, ಇವತ್ತು ನಾವು ನೀವು ಆದಿದ್ರೆ ಕೊಡಿ ಅಂತ ಅಂತಿದ್ವಿ, ಆದ್ರೆ ನಿಜಶರಣ ಅಂಬಿಗರ ಚೌಡಯ್ಯನವರ ಮನಸ್ಸು ಎಂತದ್ ನೋಡಿ. ನಿಜಶರಣ ಅಂಬಿಗರ ಚೌಡಯ್ಯನವ್ರು ಏನ್ ಮಾಡ್ತಾರಂದ್ರೆ, ನನಗೆ ಯಾವ ಆಸ್ತಿಯೂ ಬೇಡ, ಯಾವ ಅಂತಸ್ತವೂ ಬೇಡ, ಒಬ್ಬ ಮಹಾರಾಜರ ಯುವ ಮಗನನ್ನ ಯುವರಾಜನನ್ನ ಉಳಿಸಿದ್ದೀನಿ, ಅದಕ್ಕಿಂತ ದೊಡ್ಡ ಸಂತೋಷ ನನಗೆ ಇನ್ನೊಂದಿಲ್ಲ, ನನಗೆ ಯಾವ ಆಸ್ತಿಯೂ ಬೇಡ ಅಂತಸ್ತವೂ ಬೇಡ ಎಂದಾಗ ಕುತ್ತಲ ರಾಜ ಮನಸ್ಸು ತಾಳಲಾರದೆ ಪೂರ್ವ ಪಶ್ಚಿಮಕ್ಕೆ 7 ಮೈಲಿ, ಉತ್ತರ ದಕ್ಷಿಣಕ್ಕೆ 14 ಮೈಲಿ ಆಸ್ತಿಯನ್ನ ಶ್ರೀ ನಿಜಶರಣ ಅಂಬಿಗರ ಚೌಡಯ್ಯನವರಿಗೆ ದಾನವಾಗಿ ನೀಡುತ್ತಾರೆ. ಆದ್ರೆ ಅಂಬಿಗರ ಚೌಡಯ್ಯನವರ ಮನಸ್ಸು ಎಂತದ್ ನೋಡಿ. ಅಂಬಿಗರ ಚೌಡಯ್ಯನವರು ಇದನ್ನ ತೆಗೆದುಕೊಳ್ಳದೆ ಅವರ ಗುರುಗಳ ಹತ್ರ ಹೋಗ್ತಾರೆ. ಅವರ ಗುರುಗಳ ಹತ್ರ ಹೋದ ನಂತರ, ಗುರುಗಳೇ, ಈ ಆಸ್ತಿ ನನಗೆ ಸೇರಬೇಕಾಗಿದ್ದಲ್ಲ, ನಿಮಗೆ ಸೇರಬೇಕಾಗಿದ್ದು, ನೀವು ಕಲಿಸಿದ ವಿದ್ಯೆಯಿಂದ ನನಗೆ ಇದನ್ನ ಆಸ್ತಿ ಬಂದಿದ್ದು, ಅದಕ್ಕಾಗಿ ಈ ಆಸ್ತಿಯನ್ನ ನನಗೆ ಬೇಡ, ನೀವೇ ಇಟ್ಕೊಳ್ಳಿ ಎಂದು ತಮ್ಮ ಗುರುಗಳಿಗೆ ಯಾರಾದ್ರೂ ಅವರ ಆಸ್ತಿಯನ್ನ ಕೊಟ್ಟವರಿದ್ರೆ ಅದು ನಮ್ಮ ನಿಜಶರಣ ಅಂಬಿಗರ ಚೌಡಯ್ಯನವರು ಮಾತ್ರ. ಆದ್ರಿಂದ ಅವರ ಗುರುಗಳು ಏನ್ ಮಾಡ್ತಾರಂದ್ರೆ, ತಮ್ಮ ಆ ಒಂದು ಸ್ಥಳವನ್ನ ಕೊಟ್ಟಿದ್ದ ಅಂಬಿಗರ ಚೌಡಯ್ಯನವರ ಸ್ಥಳಕ್ಕೆ, ಈ ಸ್ಥಳಕ್ಕೆ, ಆ ಸ್ಥಳಕ್ಕೆ ಶಿವಪುರ ಎಂದೇ ಹೆಸರು. ಆದ್ರಿಂದ ಇಂದಿನಿಂದ ನೀ ಶರಣಲ್ಲ, ಮಹಾಶರಣನಿದ್ದೀಯ, ಅದಕ್ಕಾಗಿ ಈ ನೀನು ದಾನವಾಗಿ ಕೊಟ್ಟಂತ ಈ ಸ್ಥಳಕ್ಕೆ ನನ್ನ ಹೆಸರು ಅಜರಾಮರ ಆಗುವುದು ಬೇಡ, ನನ್ನ ಹೆಸರು ಬೆಳೆಯುವುದು ಬೇಡ, ಇಲ್ಲಿ ನಿನ್ನ ಹೆಸರು ಬೆಳೆಯಲಿ, ನೀನು ಶರಣಲ್ಲ ಮಹಾಶರಣನಿದ್ದೀಯ. ಆದ್ದರಿಂದ ಇಂದಿನಿಂದ ಈ ಊರು ಚೌಡಯ್ಯ ದಾನಪುರ ಆಗಲಿ, ಇಂದಿನಿಂದ ಶಿವಪುರ ನಶಿಸಿ ಚೌಡಯ್ಯ ದಾನಪುರ ಎಂದಾಗಲಿ ಎಂದು ಅಂದಿನ ಗುರುಗಳು ಹರಿಸಿದ್ರು. ಆದ್ದರಿಂದ ಅಂದಿನಿಂದ ಇವತ್ತಿನವರೆಗೂ ಕೂಡ ಆ ಗ್ರಾಮಕ್ಕೆ ಚೌಡಯ್ಯ ದಾನಪುರ ಎಂದು ಹೆಸರು ಬಂದಿದೆ. ಆತ್ಮೀಯ ಬಂಧುಗಳೇ, ಚೌಡಯ್ಯನವರು ಇವತ್ತು ನಾವು ಕನ್ನಡದಲ್ಲಿ ಒಂದೇ ಒಂದು ವಚನವನ್ನ ಓದ್ಬೇಕಾದ್ರೆ, ಒಂದೇ ಒಂದು ವಚನವನ್ನ ಓದ್ತಿದ್ವಿ ಅಂದ್ರೆ ನಿಜಶರಣ ಅಂಬಿಗರ ಚೌಡಯ್ಯನವರನ್ನ ನೆನೆಸ್ಕೊಳ್ಬೇಕು. ಅಕ್ಕ ಮಹಾದೇವಿಯರು ಬರ್ತಾರೆ, ಬಸವಣ್ಣನವರು ಬರ್ತಾರೆ, ಯಲ್ಲಮ್ಮ ಪ್ರಭುರು ಬರ್ತಾರೆ. ಇವರೆಲ್ಲರ ವಚನಗಳು ಕೂಡ ಇವತ್ತು ಜೀವಂತವಾಗಿವೆ ಎಂಬುದಕ್ಕೆ ಕಾರಣ ಯಾರಂದ್ರೆ ಪೂಜ್ಯ ನಿಜ ನಿಜಶರಣ ಅಂಬಿಗರ ಚೌಡಯ್ಯನವರು. ನಿಜಶರಣ ಅಂಬಿಗರ ಚೌಡಯ್ಯನವರು ಹೇಗೆ ಕಾರಣ ಆಗ್ತಾರಂದ್ರೆ, ಒಂದು ದಿನ ಕಲ್ಯಾಣ ಕ್ರಾಂತಿ ನಡೆಯುತ್ತೆ. ಆ ಕಲ್ಯಾಣ ಕ್ರಾಂತಿಯಲ್ಲಿ ವಚನಗಳನ್ನ, ಎಲ್ಲ ವಚನಗಳನ್ನ ಸುಟ್ಟು ಹಾಕಲು ಪ್ರಯತ್ನಿಸ್ತಾರೆ. ಅವಾಗ ಸುಟ್ಟು ಹಾಕಲು ಪ್ರಯತ್ನಿಸಿದ ಸಂದರ್ಭದಲ್ಲಿ ನಿಜಶರಣ ಅಂಬಿಗರ ಚೌಡಯ್ಯನವರು ಏನಾದ್ರೂ ಇವರ ಧ್ವನಿಯ ಮೂಲಕ ಒಂದೇ ಒಂದು ವಚನವೂ ಕೂಡ ಸ್ಥಳಾಂತರಿಸದಿದ್ದರೆ ಇವತ್ತಿಗೂ ಕನ್ನಡದಲ್ಲಿರುವ ವಚನಗಳು ಒಂದೇ ಒಂದು ವಚನವೂ ಕೂಡ ಜೀವಂತವಾಗಿರಲು ಸಾಧ್ಯವಾಗ್ತಿರ್ಲಿಲ್ಲ. ಇವತ್ತೇನಾದ್ರೂ ನಾವು ವಚನಗಳನ್ನು ಓದ್ಬೇಕಾದ್ರೆ ಪ್ರತಿ ಸಲ ಸಹಿತ ನಾವು ನಿಜಶರಣ ಅಂಬಿಗರ ಚೌಡಯ್ಯನವರನ್ನ ನೆನಪಿಸಿಕೊಳ್ಬೇಕು. ನಿಜಶರಣ ಅಂಬಿಗರ ಚೌಡಯ್ಯನವರ ವಚನದ ಒಂದು ಶಕ್ತಿ ಅಂತದ್ದು ಅಂದ್ರೆ ನಿಜ.